ಇದು ಧರ್ಮಣ್ಣನ ಧರ್ಮದ ಮನೆ. ಧರ್ಮದ ಮನೆಯಲ್ಲಿ ಅಧರ್ಮ ಮಾಡಲು ಬಂದವನೇ ಈ ಕುಡುಕ ಸೀತಾ, ಏ ಸೀತಾ,
ಯಾರು? ಓ ಶಂಕರಣ್ಣ, ಈಗ ಬಂದ್ರಣ್ಣ? ಮನೆಯಲ್ಲಿ ಯಾರೂ ಇಲ್ಲ, ಎಲ್ಲರೂ ದೇವಸ್ಥಾನಕ್ಕೆ ಅಂತೇಳಿ ಹೋಗಿದ್ದಾರೆ. ಇನ್ನೇನ್ ಬರ್ಬಹುದು?
ನಿಮ್ಮ ಅಣ್ಣಂದಿರು ಮನೇಲಿಲ್ದ ಸಮಯ ನೋಡಿ ನಾನ್ ಬಂದಿರೋದು. ಸೀತಾ, ಇವತ್ ರಾತ್ರಿ ನೀನು ವಿರಾಟನ ಮಂಚದ ರಾಣಿ.
ಬೇಡ, ದಯವಿಟ್ಟು ಹಾಗೆಲ್ಲ ಮಾತಾಡ್ಬೇಡಣ್ಣ.
ಏನಿವಳ ರೂಪ, ಏನಿವಳ ರೂಪ, ಏನಿವಳ ಸೌಂದರ್ಯ! ಇಂಥ ಚಂದ್ರ ಚಕೋರಿಯನ್ನ ಆ ವಿರಾಟನ್ ಒಪ್ಪಿಸ್ಬೇಕಾ? ನೋ ನೋ, ಇವಳ ಅಂಗ ಸುಖವನ್ನ ನಾನೇ ಅನುಭವಿಸ್ಬೇಕು. ಸೀತಾ, ಒಲಿದು ಒಂದಾಗುವ ಈ ಶಂಕರನ ತೋಟಕ್ಕೆ. ಕಮಾನ್ ಸೀತಾ, ಕಮಾನ್.
ಶಂಕರಣ್ಣ, ಏನ್ ಮಾತು ಅಂತ ಆಡ್ತಾ ಇದ್ಯಾ? ದಯವಿಟ್ಟು ಹೀಗೆಲ್ಲ ಮಾತಾಡ್ಬೇಡ. ನೋಡಿ, ಈಗಾಗ್ಲೇ ನನ್ನ ಮದ್ವೆ ನಿಶ್ಚಯ ಚಂದ್ರ ಜೊತೆ ಆಗಿದೆ. ದಯವಿಟ್ಟು ಈ ಮದ್ವೆ ಆಸೆನೆಲ್ಲ ಇಲ್ಲಿಗೆ ಬಿಟ್ಬಿಡಿ. ನಿಮ್ ಕಾಲಿಗೆ ಬೀಳ್ತೀನಿ.
ಏನೇ ಮೇಲೆ ನೀನು ನನ್ ಕಾಲಿಗೆ ಬಿದ್ದ ತಕ್ಷಣ ನನ್ ಕರಳೇನು ಕರಗಲ್ಲ. ಅವತ್ತು ನನ್ ತಂಗಿ ಎಷ್ಟು ಗೋಲಾಡಿರ್ಬೇಡ, ಆದ್ರೂ ಕೇಳ್ದ ಅಪ್ಪ ನಿಮ್ಮಣ್ಣ ನನ್ ತಂಗಿ ಸೀಲಾರ್ ಮಾಡಿ ಅವಳು ಸಾವಿಗೆ ಕಾರಣ ಆದ.
ಏನ್ ಮಾತು ಅಂತ ಆಡ್ತಾ ಇದೀಯಾ? ಯಾರು ಮಾಡಿದ ತಪ್ಪಿಗೋಸ್ಕರ ನನಗೆ ಯಾವ ರೀತಿ ಈ ರೀತಿ ಶಿಕ್ಷೆ ಕೊಡೋದು, ಯಾವ ರೀತಿ ಇದು ನಿನಗೆ ಕುಂದಣ್ಣ ಕುಂದು.
ಮರ್ಯಾದೆ ಯಾವತ್ತು ನನ್ನ ತಂಗಿ ಸತ್ತು ಸ್ವರ್ಗ ಸೇರಿದ್ಲು ಅವತ್ತೇ ನನ್ನ ಮರ್ಯಾದೆ ಮಣ್ಪಾಲಾಯ್ತು. ಮರ್ಯಾದೆಗೆ ಅಂಜುವ ಹೇಳಿ ನಾನಲ್ಲ. ಕಮಾನ್ ಸೀತಾ, ಬಂದು ಬಿಗಿದಪ್ಪಿ ಸ್ವರ್ಗ ಸುಖವನ್ನು ಪಡೆ.
ನೋಡು, ಹೆಚ್ಚಿಗೆ ಮಾತಾಡ್ದೆ ಮೊದ್ಲಿನಿಂದ ಹೊರಟೋಗು. ಇಲ್ವಾದ್ರೆ ನನ್ನಿಂದ ನಿನಗೆ ಸಾವು ಖಂಡಿತ ಬುದ್ಧಿ.
ಏನೋ ನೀನು ನನ್ನ ಸಾಯಿಸ್ತೀಯ? ಅದು ಈ ಕುಡ್ಕ ಶಂಕರ್ನ, ಅದು ಕನ್ಸಿನ ಮಾತು. ಈ ಶಂಕರ್ ಒಂದು ಬಾರಿ ಹಿಡಿದ ಕೆಲಸವನ್ನ ಪೂರೈಸ್ಕೊಂಡು ಹೋಗೋದೇ ಈ ಶಂಕರ್ನ ಆಟ. ಕಮಾನ್ ಸೀತಾ, ಕಮಾನ್.
ಬೇಡಣ್ಣ, ನಿಮ್ಗೆ ಕೈ ಮುಗಿದು ಬೇಡ್ಕೊತೀನಿ. ನನ್ನನ್ನ ನಿಮ್ ತಂಗಿ ಅಂತ ತಿಳ್ಕೊಂಡು ಬಿಟ್ಬಿಡು, ನನಗೇನು ಮಾಡ್ಬೇಡ.
ನೋಡ್ ಸೀತಾ, ಈಗ ನಿನ್ನನ್ನ ಕಾಪಾಡಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಹೇಗಿದ್ರು ನಿಮ್ಮ ಅಣ್ಣಂದಿರು ಗದ್ದೆ ಕಡೆ ಹೋಗಿದ್ದಾರೆ. ಸೊ ನಿನ್ಗೆ ಬೇರೆ ದಾರಿನೇ ಇಲ್ಲ ಸೀತಾ. ಕಮಾನ್ ಸೀತಾ, ಕಮಾನ್ ಕಮಾನ್ ಸೀತಾ,
ನನಗೇನು ಮಾಡ್ಬೇಡ.
ಕಮಾನ್ ಸೀತಾ, ಕಮಾನ್ ಸೀತಾ. ನಿನ್ನ ಕೆಳಗೆ
ಬೇಡ, ನನಗೇನು ಮಾಡ್ಬೇಡ.
ಸೀತಾ, ಈಗ ನನ್ನಿಂದ ನೀನು ತಪ್ಪಿಸ್ಕೊಳ್ಳಕ್ ಚಾನ್ಸೇ ಇಲ್ಲ. ಕಮಾನ್ ಸೀತಾ. ಅಂತೂ ಸೀತಾಳ ಅಂಗಸುಖವನ್ನ ಅನುಭವಿಸ್ತಾ ಇತ್ತು. ಸತ್ತ ನನ್ನ ತಂಗಿ ಆತ್ಮಕ್ಕೆ ಶಾಂತಿ ಸಿಕ್ತು. ಇಷ್ಟು ವರ್ಷಗಳು ಹೇಗೆ ನಾನು ನೋವನ್ನು ಅನುಭವಿಸುತ್ತೋ ಅದೇ ರೀತಿ ಆ ಧರ್ಮಣ್ಣ ಇನ್ ಮುಂದೆ ಅನುಭವಿಸ್ಬೇಕು. ಧರ್ಮ, ನಿನ್ ಧರ್ಮವನ್ನ ಮೆಟ್ ನಿಂತೆ, ನಿನ್ನ ಧರ್ಮ ನನ್ ಪಾದ ಸೇರ್ತು. ಬರ್ತೀನಿ ಸೀತಾ, ಬಾಯ್.
ನಾಶವಾಯಿತಲ್ಲ, ಆಸರೆಯಿಲ್ಲದ ಬೈಲಿಗ ನಾಶವಾಯಿತಲ್ಲ. ಯಾರ ಶಿಲ್ಪಿ ಕೆತ್ತಿದನು ಈ ಲೋಕದ ಚಿತ್ರವನ? ಎಷ್ಟೋ ಅವನ ದೇವಾಯವನ, ಅವನ ದೇವಾಯವನ.
ತಪ್ಪಾರ್ದು ಅಂತ ನನಗೆ ಈ ರೀತಿ ಶಿಕ್ಷೆ, ತಪ್ಪಾರ್ದು ಅಂತ ನನಗೆ ಈ ರೀತಿ ಶಿಕ್ಷೆ.
ಏನು ತಪ್ಪು ಮಾಡ್ತಾ ಇದ್ರು ನನ್ನ ಶೀಲನ ಇವತ್ತು ಕಳ್ಕೊಂಡು ಆಗ್ಬಿಟ್ಲಲ್ಲ. ಅಂದ್ರೆ ನನಗೇನ್ ಮಾಡ್ಲಿ, ನನಗೇನ್ ಮಾಡ್ಲಿ? ನನ್ನನ್ನ ಮುದ್ದಾಗಿ ಸಾಕಿದ ನನ್ನ ತಂದೆಗೆ ನನ್ನ ಈ ಮುಖನ ತೋರಿಸ್ಲಿ. ಆದ್ರೆ ಚಂದ್ರ ಜೊತೆ ನಿಶ್ಚಯವಾಗಿದೆ. ನನ್ನ ಚಂದ್ರಗೆ ನಾಯಿ ಮಧ್ಯದ ಬಾಕಿ ಆಗಿರೋ ಈ ನನ್ನ ದೇಹ ನಾನು ಹೇಗೆ ಅರ್ಪಿಸ್ಲಿ?
ನಿನ್ನ ಪಾಲಿನ ವಿಧಿ. ನೀ ನಿನ್ನ ನಾಯಿಯ ಮುಟ್ಟಿದ ಮಡಕೆ, ನಿನ್ನ ಜೀವನ ಒಡೆದ ಕನ್ನಡಿ. ಸೀತಾ, ನಿನ್ನ ಕೆಟ್ಟು ಹೋದ ಮುಖನ ನಿಮ್ಮ ಅಣ್ಣಂದ್ರ ತೋರಿಸ್ತೀಯಾ? ನಿನ್ನನ್ನ ಮನಸಾರ ಪ್ರೀತಿ ಮಾಡಿರುವ ಚಂದ್ರುವಿಗೆ ಈ ಮೈಲಿಗೆ ದೇಹನ ನೀಡ್ತೀಯಾ?
ಏನ್ ಮಾಡ್ಬೇಕು? ನಾನೇನ್ ಮಾಡ್ಬೇಕು? ನನ್ನ ತಾಯಿಯನ್ನು ಏನ್ ಮಾಡ್ಬೇಕು?
ನಿನ್ನಂತವಳ ಬದುಕಕ್ಕಿಂತ ಸಾಯೋದು ಮೇಲು. ಹೌದು, ನೀನು ಸಾಯೋದು ಮೇಲು.
ಹೌದು ಹೌದು ಹೌದು, ನನ್ನ ಮುಂದೆಗೆ ನನ್ನ ಮುಖ ತೋರ್ಸೋದಕ್ಕಾಗಲ್ಲ, ನನ್ನ ಚಂದ್ರ ಜೊತೆ ನನ್ನ ಮದುವೆ ಆಗೋದಕ್ಕಾಗಲ್ಲ. ಕೆಟ್ಟು ನಿಂತಿರೋ ಹೆಣ್ಣು, ನಾಯಿ ಮುಟ್ಟಿರೋ ಮಡಕೆ ಆಗಿರೋ ಹೆಣ್ಣು ಭೂಮಿ ಮೇಲಿದ್ರೆ ನನ್ನ ಅಣ್ಣಂದಿರಿಗೆ ಸಮಾಜದಲ್ಲಿ. ಅದಕ್ಕೆ ನಾನು ಸಾಯ್ಬೇಕು, ಸಾಯ್ಬೇಕು, ಸಾಯ್ಬೇಕು. ದಯವಿಟ್ಟು ಈ ಪಾಪಿ ತಂಗಿನ ಕ್ಷಮಿಸ್ಬೇಡಣ್ಣ, ಕ್ಷಮಿಸ್ಬೇಡು. ಮತ್ತೆ ಜನ್ಮ ಅಂತ ಇದ್ರೆ ಮತ್ತೆ ನಿನ್ ತಂಗಿಯಾಗಿ ಹುಟ್ಟಿ ನಿನ್ ಋಣ ತೀರಿಸ್ತೀನಣ್ಣ. ಈಗ ನಿನ್ ತಂಗಿ ನಿನ್ನೆಲ್ಲ ಬಿಟ್ಟು ದೂರ ಬಿಟ್ಟು ಹೋಗ್ತಾ ಇದ್ದಾಳಣ್ಣ, ದೂರ ಬಿಟ್ಟು ಹೋಗ್ತಾ ಇದ್ದಾಳಣ್ಣ.
ಚಂದ್ರರಲ್ಲಿ ಬಂದ ಜನುಮ ಜನುಮಗಳ ಬಂದ ದೇಹಕ್ಕೆ ಉಸಿರು ಜೀವಕ್ಕೆ ನೆರಳು ತಾವಾದನೆಂದು ಅರಸುತ್ತಿದೆ. ಈ ಸೋದರ ಸಂಬಂಧ.